ನಮಸ್ಕಾರ, ನನ್ನ ಹೆಸರು ಉಮೇಶ್ ಸಕ್ಕರೆನಾಡು ಅಂತ. ನಾನು ವೃತ್ತಿನಲ್ಲಿ ವಕೀಲ ವೃತ್ತಿ, ಪ್ರವೃತ್ತಿಯಾಗಿ ಕಲಾವಿದನಾಗಿ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಹಿಂದೆ ಹೇಳಬೇಕು ಅಂತಂದರೆ, ಇದು ನಾನು ಯಾವ ರೀತಿ ಬಂದೆ ಅಂತಂದರೆ, ಕಲಾವಿದನಾಗಿ ಯಾವ ರೀತಿ ಬಂದೆ ಅಂತಂದರೆ, ನಾನು ವೃತ್ತಿ ಮಾಡಬೇಕಾದ್ರೆ ನನ್ನ ಸ್ನೇಹಿತ ಒಬ್ಬ ಒಂದು ಸಿನಿಮಾ ಪ್ರೊಡಕ್ಷನ್ ಮಾಡೋಣ ಅಂತ ಹೇಳ್ದ. ಸೊ ಅಲ್ಲಿ ಒಂದು ಸಿನಿಮಾ ಪ್ರೊಡಕ್ಷನ್ ಮಾಡೋಕ್ಕೆ ಅಂತ ಬಂದೆ. ಪ್ರೊಡಕ್ಷನ್ ಮಾಡ್ತಾ ಮಾಡ್ತಾ ಹಂಗೇ ನನಗೆ ಗಡ್ಡ ವಿಜಿ ಸರ್ ಅಂತ ಡೈರೆಕ್ಟ್ರು ಸಿಕ್ಕಿದ್ರು. ಅವರು, ನಾನು ಸ್ವಲ್ಪ ಆಗ ಬಿಯರ್ಡ್ ಬಿಟ್ಟಿದ್ದೆ ಈ ಥರ, ಅಂದರೆ ಸೊ ಒಂದು ಕ್ಯಾರೆಕ್ಟ್ರ್ ಮಾಡಿ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನೀವೇ ಮಾಡಿ ಇದನ್ನು ಅಂತ ಹೇಳ್ಬಿಟ್ಟು ಅಲ್ಲಿಂದ ಶುರು ಮಾಡಿದ್ದು. ಸೊ ಆವಾಗಿಂದ ನಾನು ಸುಮಾರು ಒಂದು 10-15 ಸಿನಿಮಾಗಳಲ್ಲಿ ಸಣ್ಣ ಸಣ್ಣ ಕ್ಯಾರೆಕ್ಟರ್ಗಳ ಜೊತೆಗೆ ನೆಗೆಟಿವ್ ಕ್ಯಾರೆಕ್ಟರ್ಗಳನ್ನ ಮಾಡ್ಕೊಂಡು ಬಂದಿದ್ದೀನಿ ಇದುವರೆಗೆ. ಈಗ ಮುಂದೆ ನಮ್ಮ ರವಿ ಶ್ರೀವತ್ಸ ಸರ್ದು ಗ್ಯಾಂಗ್ಸ್ ಆಫ್ UKನಲ್ಲಿ, ಮತ್ತು ನೆಕ್ಸ್ಟ್ ನಮ್ಮ ರಘುಜಯ ಸರ್, ರಾಜಧಾನಿ ಸಿನಿಮಾ ಡೈರೆಕ್ಟರ್ ರಘುಜಯ ಸರ್ದು ನಡೀತಾ ಇದೆ ವಸಿಷ್ಠ ಸರ್ ಸಿನಿಮಾ, ಅದರಲ್ಲಿ, ಮತ್ತು ಭೈರವ ಅಂತ ಒಂದು ಸಿನಿಮಾದಲ್ಲಿ ನೆಗೆಟಿವ್ ಭೈರವನ ಕ್ಯಾರೆಕ್ಟರ್ ಮಾಡಿದ್ದೀನಿ. ಇದಾದಮೇಲೆ ರೀಸೆಂಟಾಗಿ ರಿಲೀಸ್ ಆಯಿದ್ದು ಯಲಾಕುನಿ ಅನ್ನೋ ಒಂದು ಸಿನಿಮಾದಲ್ಲಿ ಸ್ಯಾಮ್ಸನ್ 500 ಅಂತ ಒಂದು ನೆಗೆಟಿವ್ ಕ್ಯಾರೆಕ್ಟರ್ ಮಾಡಿದ್ದೆ. ಸೊ ಹಿಂಗೆ ಒಂದು 10-15 ಸಿನಿಮಾದಲ್ಲಿ ಸಣ್ಣ ಸಣ್ಣ ಕ್ಯಾರೆಕ್ಟರ್ಗಳು ಮಾಡಿಕೊಂಡು ನೆಗೆಟಿವ್ ಕ್ಯಾರೆಕ್ಟರ್ಗಳನ್ನ ಕೂಡ ಮಾಡ್ಕೊಂಡು ಬಂದಿದ್ದೀನಿ. ಸೊ ಶಿರಾಡಿ ಘಾಟ್ ಅನ್ನೋ ಸಿನಿಮಾದಲ್ಲಿ ಲೀಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಸೊ ಈ ರೀತಿ ನನ್ನ ಜರ್ನಿ ಹೋಗ್ತಾ ಇದೆ. ಮುಖ್ಯವಾಗಿ ನಂದು ವೃತ್ತಿ ಬಂದು ವಕೀಲ ವೃತ್ತಿ, ಇದನ್ನು ಪ್ರವೃತ್ತಿಯಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಸರ್, ಇವಾಗ ನೀವು ಒಬ್ಬರು ಅಡ್ವೊಕೇಟು. ಇವಾಗ ತುಂಬ ಜನ ಅಡ್ವೊಕೇಟ್ಸ್ಗಳು ಏನು ಮಾಡ್ತಾಯಿದ್ದಾರೆ ಅಂದರೆ, ಸೋಷಿಯಲ್ ಮೀಡಿಯಾದಲ್ಲಿ ಬಂದು ಇವಾಗ ತುಂಬ ಜನ ಜನಗಳಿಗೆ ಸುಮ್ಮನೆ ಏನೇನೋ ಸೊಲ್ಯೂಷನ್ಸ್ಗಳು ಕೊಡ್ತಾಯಿದ್ದಾರೆ. ಹಾಗೆ ಹೀಗೆ ನಾನು ಅಡ್ವೊಕೇಟ್ ಅನ್ನೋದು ಜನಗಳನ್ನ ಹೆದರ್ಸೋದಾಗಿರ್ಬೋದು, ಪ್ರತಿಯೊಬ್ಬರು ಯಾರು ನೋಡ್ತಾರೋ ಅವ್ರಿಗೆ ಹೆದರಿಕೆ, ಅವ್ರ ಮೇಲೆ ಸ್ವಲ್ಪ ದಬ್ಬಾಳಿಕೆ ಮಾಡೋದೆಲ್ಲ ಮಾಡ್ತಾಯಿದ್ದಾರೆ. ಸರ್, ಇದು ಕಾನೂನು ಪ್ರಕಾರ ನಿಮ್ಗೆ ಎಷ್ಟು ಸರಿ, ಎಷ್ಟು ತಪ್ಪು ಸರ್?
ಅಲ್ಲ, ಇದು ಏನಾಗುತ್ತೆ ಅಂದರೆ, ಇವಾಗ ನಾವು ಎಷ್ಟು ಜನ ಇಲ್ಲಿ ಸೋಷಿಯಲ್ ಮೀಡ್ಯಾದಲ್ಲಾಗ್ಬೋದು, ಯಾವುದೇ ಒಂದು ವಾಹಿನಿಲಾಗ್ಬೋದು, ಬಂದು ಮಾತಾಡೋರನ್ನ ಯಾವ ರೀತಿ ಐಡೆಂಟಿಫೈ ಮಾಡೋದು ಅನ್ನೋದು ಕಷ್ಟ ಆಗುತ್ತೆ. ಅವರು ನಿಜವಾದ ವಕೀಲರ ಅಥವಾ ಫೇಕ್ ವಕೀಲರ ಅಥವಾ ಅದ್ರ ಬಗ್ಗೆ ನಾಲೆಜ್ ಇಟ್ಕೊಂಡು ಮಾತಾಡ್ತಾ ಇದ್ದಾರಾ. ಸೊ ಕಾನೂನು ನಾಲೆಜ್ ಇಟ್ಕೊಂಡು ಮಾತಾಡೋದು ಬೇರೆ ವಿಷಯ, ಅಲ್ಲಿ ವಕೀಲರೇ ಆಗಬೇಕು ಅಂತ ಏನಿಲ್ಲ ಕಾನೂನು ವಿಷಯನ ಡಿಸ್ಕಸ್ ಮಾಡಲಿಕ್ಕೆ. ಸೊ ನಾನೊಬ್ಬ ವಕೀಲ ಅಂತ ಹೇಳ್ಕೊಂಡು ಈ ಸೋಷಿಯಲ್ ಮೀಡ್ಯಾದಲ್ಲಾಗ್ಬೋದು ಅಥವಾ ಯಾವುದೇ ಮಾಧ್ಯಮದಲ್ಲಾಗ್ಬೋದು ಕೂತು ಮಾತಾಡಿ ಒಂದು ಪಬ್ಲಿಸಿಟಿ ಗಿಮಿಕ್ಗೋಸ್ಕರನೋ ಅಥವಾ ಇನ್ನೊಂದಕ್ಕೋಸ್ಕರ ಮಾತಾಡೋದು ತುಂಬ ತಪ್ಪದು, ಕಾನೂನು ರೀತಿಯೂ ತಪ್ಪು. ಇದಕ್ಕೆ ಆಲ್ರೆಡಿ ನಮ್ಮ ಬಾರ್ ಕೌನ್ಸಿಲಲ್ಲಿ ತುಂಬ ಕ್ರಮ ಕೂಡ ತೊಗೊಂಡಿದ್ದಾರೆ, ನೋಟಿಸ್ಗಳು ಕೂಡ ಕೊಟ್ಟಿದ್ದಾರೆ. ಸೊ ಯಾವುದೇ ರೀತಿ ಸೋಷಿಯಲ್ ಮೀಡ್ಯಾದಲ್ಲಿ ನಮ್ಮ ವೃತ್ತಿಯ ಮರ್ಯಾದೆಯನ್ನು ತೆಗೆಯುವಂಥ ವೀಡಿಯೋಗಳನ್ನಾಗಲಿ ಅಥವಾ ಆ ರೀತಿ ಡಿಸ್ಕಷನ್ಗಳನ್ನಾಗಲಿ ಮಾಡಿ ಅಪ್ಲೋಡ್ ಮಾಡಬಾರ್ದು ಅಂತ ಇದೆ. ಅದು ಆಲ್ರೆಡಿ ಕಾನೂನಿದೆ, ಅದು ಎಷ್ಟು ಮಟ್ಟಿಗೆ ಗೊತ್ತೋ ಇಲ್ವೋ ಗೊತ್ತಿಲ್ಲ. ಸೊ ಇದನ್ನೆಲ್ಲ ಎದುರಿಸ್ಬೇಕಾಗುತ್ತೆ. ಆ ರೀತಿ ಸುಳ್ಳು ಸುಳ್ಳು ವಿಷಯಗಳನ್ನ, ಇನ್ಫಾರ್ಮೇಷನ್ಗಳನ್ನ, ತಪ್ಪು ಮಾಹಿತಿಗಳನ್ನ ಕೊಡ್ತಕ್ಕಂಥದ್ದು ಕೂಡ ತಪ್ಪಾಗುತ್ತೆ. ಸೊ ಇದು ನಮ್ಮ ವೃತ್ತಿಲಿ ಹೆಂಗೆ ಅಂತಂದರೆ, ಉಚಿತ ಸಲಹೆ ಕೊಡೋದು ತಪ್ಪಲ್ಲ, ಆದರೆ ಜಾಹೀರಾತು ಕೊಡೋದು ತಪ್ಪು ಅಂತ ನಮ್ಮ ಇದರಲ್ಲಿದೆ, ವಕೀಲ ಅಡ್ವೊಕೇಟ್ಸ್ ಆ್ಯಕ್ಟಲ್ಲಿದೆ. ಸೊ ಅದನ್ನೆಲ್ಲ ತಿಳ್ಕೊಂಡಿರೋರು ಯಾರೂ ಮಾಡಲ್ಲ. ಬಟ್ ಹಂಗಂತ ಹೇಳ್ಬಿಟ್ಟು ಇಲ್ಲಿ ಎಲ್ಲರೂ ಕೂಡ ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ ಅಥವಾ ವಕೀಲರು ಅಲ್ಲದೆ ಇದ್ದವರೇ ಇದ್ದಾರೆ ಅಂತ ಅಲ್ಲ.
ಇದ್ರೂ ಇರ್ಬೋದು, ಇಲ್ಲದೇ ಇರ್ಬೋದು, ಅದನ್ನ ಐಡೆಂಟಿಫೈ ಮಾಡೋದು ಕಷ್ಟ ಆಗುತ್ತೆ. ಆ ರೀತಿ ಯಾವುದೇ ಒಂದು ಕಂಡು ಬಂದರೆ ಅದನ್ನು ಬಾರ್ ಕೌನ್ಸಿಲ್ಗೆ ನೀವು ದೂರು ಕೊಟ್ಟರೆ ಖಂಡಿತ ಅವರು ಇಮಿಡಿಯೇಟ್ ಆ್ಯಕ್ಷನ್ ತಗೋತಾರೆ ಸರ್.
ಸರ್, ತುಂಬ ಪಾಯಿಂಟ್ಸ್ಗಳನ್ನ ಬಿಟ್ಕೊಡ್ತಾ ಇದ್ದಾರೆ. ಇವಾಗ ಕೋರ್ಟಲ್ಲಿ ನಡೆಯೋ ಸೀನ್ಗಳು ಏನು ನಡೆಯುತ್ತೆ, ಅಲ್ಲಿ ಯಾವ ಥರ ಜಡ್ಜ್ ಮಾಡ್ತಾರೆ, ಆ ಥರ ಸೀನ್ಸ್ಗಳನ್ನೆಲ್ಲ ಸೋಷಿಯಲ್ ಮೀಡ್ಯಾದಲ್ಲೇ ಜನಗಳಿಗೆ ತಿಳಿಸ್ಕೊಡ್ತಾ ಇದ್ದಾರೆ.
ಹ್ಞೂ
ಅದು ಯಾವ ಥರ ಪರಿಣಾಮ ಉಂಟು ಮಾಡ್ಬೋದು ಸರ್?
ಸರ್, ಈಗ ಕೆಲವೊಂದು ಪ್ರಕರಣಗಳಲ್ಲಿ ಈ ಮಾಧ್ಯಮಗಳಲ್ಲಿ ಕೂತ್ಕೊಂಡು ಚರ್ಚೆ ಮಾಡೋದು, ಇದಕ್ಕೆಲ್ಲ ಮೀಡಿಯಾ ಟ್ರಯಲ್ ಅಂತ ಕರೀತಾರೆ. ಮೀಡಿಯಾ ಟ್ರಯಲ್ಗೂ ಕೋರ್ಟಲ್ಲಿ ನಡೆಯೋ ಟ್ರಯಲಿಗೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಸೊ ಇದೇನಾಗುತ್ತೆ, ಇದು ಬರೀ ಅವ್ರದ್ದೇ ಡಿಸಿಷನ್ ಆಗಿರುತ್ತೆ, ಅವ್ರದ್ದೇ ಟ್ರಯಲ್ ಆಗಿರುತ್ತೆ ಹೊರತು ಇಲ್ಲಿ ಮಾತಾಡೋ ರೀತಿಯಲ್ಲಿ ಕೋರ್ಟಲ್ಲಿ ನಡೆಯೋದಾಗಲಿ ಇನ್ನೊಂದಾಗಲಿ ಇರಲ್ಲ, ಅದೇ ಬೇರೆ ಥರ ಇರುತ್ತೆ. ಸೊ ಆ ಸೋಷಿಯಲ್ ಮೀಡಿಯಾದಲ್ಲಿ ಮಾಡೋದನ್ನೇ ನಿಜ ಅಂತ ತಿಳ್ಕೊಂಡು ಅದನ್ನು ಫಾಲೋ ಮಾಡಿಕೊಂಡು ಕೃತ್ಯ ಮಾಡೋದಿದೆಯಲ್ಲ, ಅದು ತುಂಬ ತಪ್ಪು. ಕೋರ್ಟು ಪ್ರೋಸೆಸ್ಸೇ ಬೇರೆ ಇರುತ್ತೆ, ಇಲ್ಲಿ ಇವ್ರುಗಳು ಮಾತಾಡೋ ಇದೇ ಬೇರೆ ಇರುತ್ತೆ. ದಯವಿಟ್ಟು ಅದನ್ನು ಫಾಲೋ ಮಾಡ್ಕೊಂಡು ಯಾರೂ ಇದು ಮಾಡೋಕ್ಕೆ ಹೋಗ್ಬೇಡಿ. ಆ ಕೋರ್ಟ್ ಪ್ರೋಸೆಸ್ಸೇ ತುಂಬ ತುಂಬ ಡಿಫ್ರೆಂಟ್ ಆಗಿರುತ್ತೆ, ಇಲ್ಲಿ ಮಾತಾಡೋದಕ್ಕೂ ಅದಕ್ಕೂ ತುಂಬ ಡಿಫ್ರೆಂಟ್ ಆಗಿರುತ್ತೆ. ಸೊ ಇಲ್ಲಿ ಏನಿತ್ತೆ, ಒಂದು ಸಿನಿಮ್ಯಾಟಿಕ್ಕಾಗಿ ಮಾತಾಡ್ತಾರೆ ಅಷ್ಟೇ, ಸಿನಿಮ್ಯಾಟಿಕ್ಕಾಗಿ ಜನಗಳಿಗೆ ಅರ್ಥ ಆಗೋ ರೀತಿಯಲ್ಲಿ ಮಾತಾಡ್ತಾರೆ. ಅವೆಲ್ಲ ಅಂದ್ಬಿಟ್ಟು ಅದು ಕಾನೂನು ತಿಳ್ಕೊಳ್ಳೋದಕ್ಕಾಗಿರ್ಬೋದು, ಆದರೆ ಅದೇ ನಿಜ ಇಲ್ಲೇ ಆದಂಗೆ ಆಗುತ್ತೆ ಅಂತ ತಿಳ್ಕೊಂಡು ಯಾವುದೋ ಒಂದು ಡಿಪೆಂಡ್ ಆಗಿ ಏನಾದರೂ ಮಾಡೋದಿದೆಯಲ್ಲ, ಅದು ವೆರಿ ರಾಂಗ್ ಸರ್ ಅದು.
ಓಕೆ ಸರ್. ಸರ್, ಇವಾಗ ನೀವು ಈ ಕಡೆ ಲಾನು ಓದ್ಕೊಂಡು ಈ ಕಡೆ ಸಿನಿಮಾ ಇಂಡಸ್ಟ್ರಿಲೂ ಒಂದು ಹೆಸರು ಮಾಡಿದ್ದೀರಾ ಸರ್. ಇದು ಹೇಗೆ ಸಾಧ್ಯ ಆಯ್ತು ನಿಮಗೆ? ಇವಾಗ ಲಾಗು ಇದಕ್ಕೂ ನಿಮ್ಗೆ ಏನಾದರೂ ತೊಂದರೆಗಳಾಗಲಿಲ್ವಾ? ಈ ಕಡೆ ಲಾ ಓದ್ಕೊಂಡು ಈ ಕಡೆ ಸಿನಿಮಾ ಇಂಡಸ್ಟ್ರಿಲೂ ಮಾಡಬೇಕಂದ್ರೆ ಎರಡೂ ಮ್ಯಾನೇಜ್ ಮಾಡೋದು ತುಂಬ ಕಷ್ಟ ಆಗುತ್ತೆ.
ಇಲ್ಲ, ಇದು ಏನಾಯಿತು ಅಂದರೆ ಸರ್, ಈಗ ನಾನು 2006ರಲ್ಲಿ ಬಂದಿದ್ದು ಬ್ಯಾಂಗ್ಳೂರಿಗೆ ಸರ್. 2006ರಲ್ಲಿ ವಕೀಲ ವೃತ್ತಿಗೆ ಜಾಯ್ನ್ ಆಗಿದ್ದು.
ಹಾಂ ಸರ್.
ಸೊ ಅಲ್ಲಿಂದ ಇಲ್ಲಿವರೆಗೆ ಏನಾಯಿತು, ನನ್ನ ವಕೀಲ ವೃತ್ತಿಯಲ್ಲಿ ಅಲ್ಲಿಂದ ಇಲ್ಲಿವರೆಗೆ ತುಂಬ ಜನ ಕೊಲೀಗ್ಸ್ಗಳನ್ನ, ಫ್ರೆಂಡ್ಸ್ಗಳನ್ನ ನಾನು ಯಾರನ್ನೂ ಕಳ್ಕೊಂಡಿಲ್ಲ. ಇದುವರೆಗೆ ನನಗೆ ಯಾರು ದ್ವೇಷಿಗಳು ಅನ್ನೋದೇ ಇಲ್ಲ ಯಾರು ಕೂಡ. ಸೊ ಅವರೆಲ್ಲ ಏನು ಮಾಡ್ತಾರೆ, ನಾನು ಈ ರೀತಿ ಒಂದು ಯಾವ್ದಾದ್ರು ಒಂದು ಪ್ರಾಜೆಕ್ಟಿಗೆ ಹೋಗ್ತಾ ಇದ್ದೀನಿ ಅಂತಂದಾಗ ಸೊ ನನ್ನ ಕೇಸಸ್ನ ಅಟೆಂಡ್ ಮಾಡಿಕೊಡ್ತಾರೆ ಸರ್.
ಓಕೆ
ಸೊ ನನ್ನದೇ ಆದ ಒಂದು ಅಸೋಸಿಯೇಟ್ ಮಾಡ್ಕೊಂಡಿದ್ದೀನಿ. ಆ ಅಸೋಸಿಯೇಟಲ್ಲಿ ನಾನು ಇಲ್ಲದೆ ಇದ್ದಾಗ ಅವ್ರು ಅಟೆಂಡ್ ಮಾಡ್ತಾರೆ, ಅವ್ರು ಇಲ್ಲದೆ ಇದ್ದಾಗ ನಾವು ಅಟೆಂಡ್ ಮಾಡ್ತೀವಿ. ಸೊ ಹಂಗಾಗಿ ನನಗೆ ಯಾವತ್ತೂ ವೃತ್ತಿಲಿ ತೊಡಕು ಬಂದೇ ಇಲ್ಲ. ಬಂದು ಯಾವ ಕೇಸು ಕೂಡ ಇವು ಬ್ಯುಸಿ ಇದ್ದಾನೆ ಅಂತ ವಾಪಸ್ ಹೋಗೋದಾಗಲಿ ಇನ್ನೊಂದಿಲ್ಲ. ಅವರು ಸರ್ವಿಸ್ ಕೊಡೋದ್ರಲ್ಲಿ ಯಾವುದೇ ರೀತಿ ಅವ್ರಿಗೆ ಡ್ಯಾಮೇಜ್ ಆಗದ ರೀತಿ ಅವ್ರ ಕೆಲಸನ ನಾವು ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಸೊ ನಮ್ಮದೊಂದು ಟೀಮ್ ಇರೋದ್ರಿಂದ, ಆ ಫ್ರೆಂಡ್ ಸರ್ಕಲ್ ಇರೋದ್ರಿಂದ ನನಗೆ ವೃತ್ತಿ ಮಾಡೋದಕ್ಕೆ ಮತ್ತು ಈ ಪ್ರವೃತ್ತಿ ಮಾಡೋದಕ್ಕೂ ಯಾವುದೇ ತೊಂದರೆ ಆಗಿಲ್ಲ. ಮತ್ತು ಈ ಸಿನಿಮಾದಲ್ಲಿ ಏನಂತಂದ್ರೆ, ನನಗೆ ಇಷ್ಟೆಲ್ಲ ಸಿನಿಮಾದಲ್ಲಿ ನಾನು ಯಾವುದೇ ಎಫರ್ಟ್ ಹಾಕ್ದೇ, ಯಾವುದೇ ಒಂದು ಹುಡ್ಕೊಂಡು ಹೋಗ್ದೇ ಇಷ್ಟು ಮಾಡೋದಕ್ಕೆ ಹೆಂಗೆ ಸಾಧ್ಯ ಆಯಿತು ಅಂತಂದರೆ, ನನಗೆ ಈ ಕಾನೂನು ವಿಷಯಗಳು ಕೆಲವೊಂದು ಬಂದಾಗ, ಕೆಲವೊಂದು ಅಗ್ರಿಮೆಂಟ್ ಮಾಡುವಾಗ ಅಥವಾ ಇದು ಮಾಡುವಾಗ ಎಲ್ಲರೂ ಸಿನಿಮಾಗೆ ಸಂಬಂಧಪಟ್ಟವ್ರು ಸಿಗ್ತಾ ಹೋದಾಗ ಒಬ್ಬರು ಇನ್ನೊಬ್ರಿಗೆ ಹೇಳ್ತಾ ಹೋಗ್ತಾ ಇರ್ತಾರೆ. ಸಿನಿಮಾಗೆ ಸಂಬಂಧಪಟ್ಟಂಗೆ ಸಿನಿಮಾ ಶುರು ಆಗಬೇಕಾದ್ರೆ ಬೇಕಾಗುತ್ತೆ ಲೀಗಲ್ ಹೆಲ್ಪು. ಸೊ ಅಲ್ಲಿಂದನೇ ಶುರು ಆಗುತ್ತೆ. ಆವಾಗ ಹೇಳ್ದಾಗ ಹೇಳ್ದಾಗ ಹೋದಾಗ ಸೊ ನಾನೊಂದು ನನ್ನ ಈ ಇದನ್ನು ನೋಡಿದಾಗಲೇ ಕ್ಯಾರೆಕ್ಟರ್ ಮಾಡ್ತೀರಾ ಅಂತ ಕೇಳ್ತಾರೆ, ಅವ್ನು ಸರ್ ಮಾಡ್ತೀನಿ ಅಂತ. ಆ ರೀತಿಯಾಗಿ ತುಂಬ ಕ್ಯಾರೆಕ್ಟರ್ಗಳು ಸಿಕ್ತು ಹೊರತು ನಾವು ವೃತ್ತಿನ ಬಿಟ್ಟು ಇದನ್ನೇ ಹುಡ್ಕೊಂಡೋಗಿ ಏನು ಮಾಡಿದ್ದಲ್ಲ. ಸೊ ವೃತ್ತಿ ಜೊತೆ ವೃತ್ತಿ ಕೂಡ ಹೆಲ್ಪ್ ಮಾಡ್ತೀವಿ, ಪ್ರವೃತ್ತಿ ಮಾಡೋದಕ್ಕೆ ವೃತ್ತಿ ಕೂಡ ಹೆಲ್ಪ್ ಮಾಡ್ತಾ ಹೋಗ್ತೀವಿ ಸರ್.
ಸರ್, ಇವಾಗ ನೀವು ಒಂದು ಸಿನಿಮಾ ಪ್ರೊಡ್ಯೂಸ್ ಕೂಡ ಮಾಡಿದ್ದೀನಿ ಅಂತಂದರೆ, ಇವಾಗ ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ಮೇಲೆ ನಿಮ್ಗೆ ಅನ್ನಿಸ್ತಾ ಯಾವ ಥರ ನಾನು ಮಾಡಬಾರ್ದಿತ್ತಪ್ಪ ಇದಕ್ಕೆ ಲಾಸ್ ಆ ಥರ ಏನಾದರೂ?
ಹಾಂ ಇಲ್ಲ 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 ಸರ್, ಖಂಡಿತ ನನಗೆ ಯಾವತ್ತೂ ಕೂಡ ಹಂಗೆ ಅನಿಸೇ ಇಲ್ಲ. ಬಟ್ ಸಿನಿಮಾ ಪ್ರೊಡಕ್ಷನ್ ಮಾಡೋದು ಹೆಂಗೆ ಅಂತ ಹೇಳಿ ನನಗೆ ಅನುಭವ ಆಯಿತು. ಈಗ ನೋಡಿ, ಏನಾದರೂ ಒಂದು ಕಲಿಬೇಕು ಅಂತಂದ್ರೆ ಒಂದು ಫೀಸ್ ಅಂತ ಇದ್ದೇ ಇರುತ್ತಲ್ವ, ಫ್ರೀಯಾಗಿ ಬರೋಕ್ಕೆ ಚಾನ್ಸೇ ಇಲ್ಲ. ಸೊ ಈ ನನ್ನ ಫಸ್ಟ್ ಪ್ರೊಡಕ್ಷನ್ದು ಏನಿದೆ, ನಂದು ಇನ್ವೆಸ್ಟ್ಮೆಂಟ್ ಏನಿದೆ, ಅದನ್ನು ನಾನು ಫೀಸ್ ಅಂತ ತಿಳ್ಕೊತೀನಿ. ಹಂಗಂತ ಅಂದ್ಬಿಟ್ಟು ಆ ಫೀಸಿಗೆ ಪ್ರಾಡಕ್ಟ್ ಕೂಡ ರೆಡಿ ಇದೆ, ರಿಲೀಸ್ ಆಗುತ್ತೆ ಇನ್ನೇನು, ಪ್ರಾಡಕ್ಟ್ ಕೂಡ ರೆಡಿ ಇದೆ. ಈ 10 ಸಿನಿಮಾ ಮಾಡಿದಷ್ಟು ಅನುಭವ ನನಗೆ ಅದೊಂದು ಸಿನಿಮಾ ಮಾಡೋದ್ರಿಂದ ಆಯಿತು ಸರ್. ಅದಂತೂ ಖಂಡಿತ 10 ಸಿನಿಮಾ ಮಾಡಿದಷ್ಟು ಅನುಭವ ಅದರಿಂದ ಆಗಿದೆ. ಇನ್ನು ಮುಂದೆ ನಾವು ಈಸಿಯಾಗಿ ಪ್ರೊಡಕ್ಷನ್ ಮಾಡೋದಕ್ಕೆ ಹೆಲ್ಪ್ ಆಯಿತು. ಪ್ರೊಡಕ್ಷನ್ ಮಾಡಬಾರ್ದು ಅಂತ ನನಗೆ ಯಾವತ್ತೂ ಅನಿಸಿಲ್ಲ ಸರ್.
ಸರ್, ಇವಾಗ ನಿಮಗೆ ನಿಮ್ಮ ಸಿನಿಮಾ ಯಾವಾಗ ತೆರೆ ಮೇಲೆ ಬರ್ಬೋದು?
ಸರ್, ಮೇ ಬಿ ಏಪ್ರಿಲ್ ಅಥವಾ ಮೇ ಒಳಗೆ ಮೇಲೆ, ಏಪ್ರಿಲ್ ಅಥವಾ ಮೇ ಮೇಲೆ ಬರ್ಬೋದು ಅನಿಸುತ್ತೆ. ಎಲ್ಲ ವರ್ಕ್ ಮುಗ್ದಿದೆ, ಪೋಸ್ಟ್ ಪ್ರೊಡಕ್ಷನ್ ಮಾತ್ರ. ಅದರಲ್ಲೂ ಪೋಸ್ಟ್ ಪ್ರೊಡಕ್ಷನ್ನು ಮುಗ್ದಿದೆ, CG work ಮಾತ್ರ ಪೆಂಡಿಂಗ್ ಇದೆ ಸರ್.
ಓಕೆ ಸರ್, ನಮ್ಮ ವೀಕ್ಷಕರಿಗೆ ನಿಮ್ಮ ಕಡೆಯಿಂದ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ಎಲ್ರಿಗೂ ನಮ್ಮ Ayra TVನ ನೋಡಿ ಒಳ್ಳೊಳ್ಳೆ ಕಂಟೆಂಟ್ನ ಕೊಡ್ತಾ ಇದ್ದಾರೆ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆಯೇ ಕನ್ನಡ ಸಿನಿಮಾನ ನೋಡಿ ಬೆಳೆಸಿ, ಯಾವುದೇ ನೆಗೆಟಿವ್ ವಿಷಯಗಳನ್ನ ಇದ್ದರೆ ಅದನ್ನು ತಿದ್ಕೊಳ್ಳೋ ಥರ ಹೇಳಿ, ಅದನ್ನು ಡಿಸಪಾಯಿಂಟ್ ಆಗೋ ಥರ ಹೇಳಬೇಡಿ ಅಂತ ಹೇಳ್ತೀನಿ ಅಷ್ಟೇ.